ಅಮೆರಿಕದ ರಾಷ್ಟ್ರಪತಿ ಡೊನಾಲ್ಡ್ ಟ್ರಂಪ್ರಿಗೆ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವಮಾನ ಆಗಿರೋದು. ಅಮೆರಿಕಕ್ಕೆ ಈ ಬಾರಿ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಟ್ಟಿದೆ ಭಾರತ. ಟ್ರಂಪ್ರ ಹೇಳಿಕೆಗಳೆಲ್ಲ ಸುಳ್ಳು, ಕಪೋಲ ಕಲ್ಪಿತ ಅಂತ ಹೇಳಿರೋದು. ನರೇಂದ್ರ ಮೋದಿ ಅವರಂತೂ ಇನ್ನೂ ಹತ್ತೆಜ್ಜೆ ಮುಂದೆ ಹೋಗಿ ಟ್ರಂಪ್ರ ಮುಖವಾಡ ಕಳಚಿ ಹಾಕಿಬಿಟ್ರು. ಸೀದಾ ಸೀದಾ ಡೈರೆಕ್ಟ್ ವಾರ್ನಿಂಗ್ ಅಮೆರಿಕಕ್ಕೆ ಮೋದಿ ಕೊಟ್ಟಿದ್ದು. ಕಾಶಿಯಲ್ಲಿ ಪಬ್ಲಿಕ್ ರ್ಯಾಲಿನಲ್ಲಿ ಮಾತಾಡ್ತಾ ಹೇಳಿರೋದು, ಭಾರತ ಯಾವುದೇ ಅಂತಾರಾಷ್ಟ್ರೀಯ ಒತ್ತಡಗಳಿಗೂ ಬಗ್ಗಿಲ್ಲ, ಬಗ್ಗದಿಲ್ಲ, ಜಗ್ಗೋ ಮಾತೇ ಇಲ್ಲ. ಜನರನ್ನುದ್ದೇಶಿಸಿ ಪ್ರಧಾನಿ ಹೇಳಿದ್ದು, ಟ್ರೇಡ್ ಡೀಲ್ ಮಾಡಿಕೊಳ್ಳೋ ಆತುರ ಆತುರ ನಮಗೇನೂ ಇಲ್ಲ, ನಮ್ಮ ಜನರ ಹಿತಾಸಕ್ತಿನೇ ನಮಗೆ ಸರ್ವಶ್ರೇಷ್ಠ, ನೇಷನ್ ಫಸ್ಟ್, ನಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗೆ ಒಳಪಟ್ಟು ಟ್ರೇಡ್ ಡೀಲ್ ಆಗೋದಾದ್ರೆ ಆಗ್ಲಿ, ಇಲ್ಲವಾದರೆ ಅಂತಹ ಯಾವುದೇ ಆತುರ ನಮಗಿಲ್ಲ, ಅಂತಹ ಸಾವಿರ ಡೀಲ್ ಬಂದ್ರೂ ನಮಗೆ ಬೇಕಿಲ್ಲ, ಜನರ ಹಿತಾಸಕ್ತಿನೇ ನಮಗೆ ಸರ್ವಶ್ರೇಷ್ಠ. ಇದು ಹಳೆಯ ಭಾರತ ಅಲ್ಲ, ಹಿಂದಿನ ಮತ್ತು ಇಂದಿನ ಭಾರತಕ್ಕೆ ಸಾಕಷ್ಟು ಅಜಗಜಾಂತರ ವ್ಯತ್ಯಾಸಗಳಿದಾವೆ. ಶತ್ರುಗಳು ಇದನ್ನ ಅರ್ಥ ಮಾಡಿಕೊಳ್ಬೇಕು ಅಂತ ಡೈರೆಕ್ಟ್ ವಾರ್ನಿಂಗ್ ಕೊಟ್ಟಿರೋದು ಭಾರತ ಪ್ರಧಾನಿಯ ಮೂಲಕ. ಈ ಹಿಂದಿನ ಸರ್ಕಾರಗಳಲ್ಲಿ ಏನಾಗ್ತಾ ಇತ್ತು, ಒಂದು ಫೋನ್ ಕಾಲ್ ಬಂದ್ರು ಸಾಕು ಅಮೆರಿಕದಿಂದ ಗಡಗಡ ಅಂತ ನಡುಗಿ ಬಿಡ್ತಾ ಇದ್ವು ಸರ್ಕಾರಗಳು. ಈಗ ಏನಾಗಿದೆ, ಟ್ರಂಪ್ ಮಾಡೋ ಫೋನ್ ಕಾಲ್ನೇ ರಿಸೀವ್ ಮಾಡ್ತಾ ಇಲ್ಲ ಮೋದಿ. ಐದು ಸುತ್ತಿನ ಮಾತುಕತೆ ಆಗಿದೆ ಅಮೆರಿಕ ಮತ್ತು ಭಾರತದ ನಡುವೆ. ಏನಾಗಿದೆ, ಯಾವೊಂದು ನಿರ್ಧಾರಕ್ಕೂ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಅಷ್ಟರ ಮಟ್ಟಿಗಿನ ಬಿಗಿ ಚೌಕಾಸಿ ಮಾಡ್ತಾ ಇರೋದು ಭಾರತ. ಇದೇ ತಿಂಗಳ ಎರಡನೇ ವಾರದಲ್ಲಿ ಭಾರತದೊಂದಿಗೆ ಡೀಲ್ ಕುದುರಿಸೋದಿಕ್ಕೆ ಅಮೆರಿಕದಿಂದ ನಿಯೋಗ ಬರ್ತಾ ಇದೆ ನ್ಯೂ ಡೆಲ್ಲಿಗೆ. ಇದು ಭಾರತದ ಬದಲಾದ ವಿದೇಶಾಂಗ ನೀತಿಯನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಟ್ರಂಪ್ ಅನ್ನೋ ಪಪ್ಪು ತಾನು ಅಮೆರಿಕದಂತಹ ದೊಡ್ಡ ದೇಶದ ರಾಷ್ಟ್ರಪತಿ, ರಾಷ್ಟ್ರಾಧ್ಯಕ್ಷ ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾರೆ. ಬಾಯಿಗೆ ಬಂದಂತೆ ಸ್ಟೇಟ್ಮೆಂಟ್ ಗಳನ್ನ ಕೊಡೋದು, ವೆರಿಫೈ ಮಾಡಂಗಿಲ್ಲ, ಏನೂ ಇಲ್ಲ, ತಳ ಇರೋದಿಲ್ಲ, ಬುಡ ಇರೋದಿಲ್ಲ, ಕಪೋಲ ಕಲ್ಪಿತ ಸೃಷ್ಟಿ ಮಾಡಿದ ಹೇಳಿಕೆಗಳನ್ನ ಬಂದ್ಬಿಟ್ಟು ಮೀಡಿಯಾ ಮುಂದೆ ಕೊಡೋದು. ಈ ವ್ಯಕ್ತಿ ತನ್ನ ಘನತೆ ಗೌರವಗಳನ್ನ ವಿಶ್ವದ ಮುಂದೆ ಹರಾಜಾಕುವುದರ ಜೊತೆ ಜೊತೆಗೆ ಅಮೆರಿಕ ಮತ್ತು ಅಮೆರಿಕನ್ನರ ಘನತೆ ಗೌರವಗಳನ್ನು, ಮಾನ ಮರ್ಯಾದೆಯನ್ನು ಹರಾಜಾಕ್ತಾ ಇದ್ದಾರೆ. ಯಾರು ಕಿವಿ ಊದಿದ್ರೋ ಏನೋ ಡೊನಾಲ್ಡ್ ಟ್ರಂಪ್ರಿಗೆ, ಭಾರತ ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡೋದನ್ನ ಕಡಿಮೆ ಮಾಡಿದೆಯಂತೆ. ಇನ್ನ ಕೆಲವೇ ದಿನಗಳಲ್ಲಿ ಭಾರತ ರಷ್ಯಾದಿಂದ ತೈಲ ಖರೀದಿನ ನಿಲ್ಲಿಸಲಿದೆಯಂತೆ. ಇದು ನೋಡಿ ಡೊನಾಲ್ಡ್ ಟ್ರಂಪ್ ಕೊಟ್ಟಿರ್ತಕ್ಕಂಥ ಬ್ರೇಕಿಂಗ್ ನ್ಯೂಸು. ನಮಗೇ ಗೊತ್ತಿಲ್ಲದ, ಭಾರತ ಸರ್ಕಾರ ರಷ್ಯಾಕ್ಕೆ ಗೊತ್ತಿಲ್ಲದ ಸುದ್ದಿ ಡೊನಾಲ್ಡ್ ಟ್ರಂಪ್ ರಿಗೆ ಗೊತ್ತಾಗೋಗ್ಬಿಟ್ಟಿದೆ. ಯಾವುದೋ ಒಂದು ಫೇಕ್ ಮೀಡಿಯಾ ನ್ಯೂಸ್ ಮಾಡಿದ ವರದಿಯನ್ನೇ ಆಧಾರವಾಗಿಟ್ಕೊಂಡು ನಾವು ಹಾಕಿದ ಒತ್ತಡ ಫಲ ಕೊಟ್ಟಿದೆ. ನಾವು ಭಾರತದ ಮೇಲೆ ಪ್ರೆಷರ್ ಹಾಕಿದ್ವಿ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಬೇಡಿ ಅಂತ. ಈಗ ಸಂಪೂರ್ಣವಾಗಿ ಭಾರತ ರಷ್ಯಾದಿಂದ ತೈಲ ಖರೀದಿ ಬಂದ್ ಮಾಡಿದೆ ಅಂತ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ ಟ್ರಂಪ್. ಯೋಚನೆ ಮಾಡಿ, ಈ ವ್ಯಕ್ತಿ ಸತ್ಯದ ತಲೆ ಮೇಲೆ ಹೊಡೆದಂತೆ ಸುಳ್ಳನ್ನ ಯಾವ ರೀತಿ ಹೇಳುವ ಅಭ್ಯಾಸ ಮಾಡ್ಕೊಂಡಿರಬಹುದು. ಇವರ ಎಕೋಸಿಸ್ಟಮ್ ಯಾವ ರೀತಿ ಕೆಲಸ ಮಾಡುತ್ತೆ ನೋಡಿ. ಆ ಪತ್ರಕರ್ತರ ಗುಂಪಿನಲ್ಲಿ ಒಬ್ಬ ಪತ್ರಕರ್ತರು ಕೇಳ್ತಾರೆ ಪ್ರಶ್ನೆನ, ಎಲ್ಲ ಫ್ರೇಮ್ ಮಾಡಿರೋದು, ಪೂರ್ವ ನಿರ್ಧಾರಿತ. ಅದಕ್ಕೆ ಟ್ರಂಪ್ ಉತ್ತರ ಕೊಡ್ತಾರೆ, ಇಲ್ಲ, ಭಾರತ ಈಗ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನ ಬಂದ್ ಮಾಡಿದೆ ಅಂತ. ಯಾವ ರೀತಿ ಇದೆ ನೋಡಿ ಇವರ ಫಾಲ್ಸ್ ಪ್ರಾಪಗೆಂಡಾ. ಕೈಲಾಗದವರ ಕಟ್ಟಕಡೆಯ ಅಸ್ತ್ರ ಏನು? ಅಪಪ್ರಚಾರ ಮಾಡೋದು. ಅದನ್ನೇ ಈಗ ಅಮೆರಿಕ ಭಾರತದ ವಿರುದ್ಧ ಮಾಡ್ತಾ ಇರೋದು. ಕೊನೆಗೆ ಏನ್ ಹೇಳ್ತಾರೆ ನೋಡಿ ನೋಡಿ, ನಾವು ಹಾಕಿದ ಒತ್ತಡದ ತಂತ್ರ ಫಲಿಸ್ತು, ಭಾರತ ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಲಿಸ್ತು, ವೆಪನ್ ಪರ್ಚೇಸ್ ಮಾಡೋದನ್ನ ನಿಲ್ಲಿಸ್ತು, ಭಾರತ ಪಾಕಿಸ್ತಾನ ಯುದ್ಧನೂ ನಾವೇ ನಿಲ್ಸಿದ್ದು, ಕೊಡಿ ನೊಬೆಲ್ ಶಾಂತಿ ಪ್ರಶಸ್ತಿ ನನಗೆ. ಇದು ಟ್ರಂಪ್ ರ ಪ್ರಾಪಗೆಂಡಾ. ಆದ್ರೆ ಭಾರತ ಸುಮ್ನೆ ಬಿಟ್ಬಿಡುತ್ತಾ? ಯಾವಾಗ ಟ್ರಂಪ್ ಬಾಯಿಂದಲೇ ಈ ಸ್ಟೇಟ್ಮೆಂಟ್ ಬಂತೋ ಮುಖಕ್ಕೆ ಹೊಡೆದಂತೆ ರಿಪ್ಲೈ ಸಹ ಕೊಟ್ಟಿದೆ. ಪ್ರಧಾನಿಯವರಂತೂ ಪಾರ್ಲಿಮೆಂಟ್ ಅಲ್ಲಿ ನಿಂತು ಆಲ್ರೆಡಿ ಉತ್ತರ ಕೊಟ್ಟಾಗಿದೆ. ಇಷ್ಟಾದ ಮೇಲೂ ಟ್ರಂಪ್ ಹೇಳಿದ್ದು ಭಾರತ ರಷ್ಯಾದಿಂದ ಆಯಿಲ್ ಪರ್ಚೇಸ್ ನ ಬಂದ್ ಮಾಡಿದೆ ಅಂತ. ಭಾರತದ ವಿದೇಶಾಂಗ ಇಲಾಖೆ ಸಹ ಸ್ಪಷ್ಟವಾಗಿ ಹೇಳಿದೆ, ನಾವು ಯಾವುದೇ ಒತ್ತಡಕ್ಕೆ ಮಣಿಯಲ್ಲ, ರಷ್ಯಾದೊಂದಿಗೆ ತೈಲ ಖರೀದಿ ಮುಂದುವರಿಯುತ್ತೆ, ನಿಲ್ಲಿಸಿಲ್ಲ, ನಿಲ್ಲಿಸೋದು ಇಲ್ಲ. ಅಂದ್ರೆ ಟ್ರಂಪ್ ಹೇಳಿದ್ದೆಲ್ಲ ಸುಳ್ಳು, ಕಟ್ಟು ಕತೆ. ತಕ್ಷಣ ಸರ್ಕಾರದ ವಿದೇಶಾಂಗ ಇಲಾಖೆ ಎ ಎನ್ ಐ ಮೀಡಿಯಾನ ಕರೆಸ್ತು, ಬ್ರೀಫಿಂಗ್ ಸಹ ಮಾಡ್ತು. ನಮ್ಮ ತೈಲ ಕಂಪನಿಗಳು ರಷ್ಯನ್ ಕಚ್ಚಾ ತೈಲ ಖರೀದಿ ಮಾಡ್ತಾ ಇದ್ದಾವೆ, ನಿಲ್ಸಿಲ್ಲ, ನಿಲ್ಸೋದು ಇಲ್ಲ ಅಂತ. ಟ್ರಂಪ್ ಭಾರತದ ವಿರುದ್ಧ ಎಷ್ಟೆಲ್ಲ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ರಿಪ್ಲೈ ಕೊಟ್ಟಿರೋರು ಯಾರು? ಭಾರತದ ವಿದೇಶಾಂಗ ಸಚಿವರು, ವಿದೇಶಾಂಗ ಇಲಾಖೆಯ ವಕ್ತಾರರು. ಟ್ರಂಪ್ ಲೆವೆಲ್ ಏನು? ಪ್ರಧಾನಿ ಮೋದಿ ಲೆವೆಲ್ದು. ಮೋದಿ ಯಾವತ್ತಾದ್ರೂ ಟ್ರಂಪ್ಗೆ ರಿಪ್ಲೈ ಕೊಟ್ಟಿದಾರಾ? ಇಲ್ಲ. ಇದರ ಅರ್ಥ ಆ ವ್ಯಕ್ತಿಗೆ ಬೆಲೆನೇ ಕೊಡ್ತಾ ಇಲ್ಲ. ಇಷ್ಟೆಲ್ಲ ಅವಮಾನಗಳನ್ನ ಮಾಡುತ್ತೆ ಭಾರತ, ಆದ್ರೂ ಈ ಟ್ರಂಪ್ ಉಗಿದಿದ್ದನ್ನ ಒರೆಸಿಕೊಂಡು ಮತ್ತೆ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾರೆ ಭಾರತದ ವಿರುದ್ಧ. ಇವರನ್ನ ಭಾರತ ಸೀರಿಯಸ್ ಆಗಿ ಪರಿಗಣಿಸಿಯೇ ಇಲ್ಲ. ಇವರು ಬಫೂನ್ ಅಂತ ಭಾರತಕ್ಕೆ ಸ್ಪಷ್ಟವಾಗಿ ಅರ್ಥ ಆಗಿದೆ. ಹಾಗಾಗಿ ಇಲ್ಲದ ಉಸಾಬರಿ ಯಾಕೆ? ಇವರು ಕೊಡೋ ಎಲ್ಲ ಸ್ಟೇಟ್ಮೆಂಟ್ಗೂ ನಾನ್ಯಾಕೆ ರಿಪ್ಲೈ ಕೊಡ್ಲಿ, ನಾನ್ಯಾಕೆ ಬಿ ಪಿ ರೈಸ್ ಮಾಡ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋದ್ರಾಯ್ತು. ಇದು ಭಾರತದ ಹೊಸ ನೀತಿ. ಅಂದ್ರೆ ignorance is the best policy. ಅದನ್ನ ಈಗ ಭಾರತ ಅನುಸರಿಸ್ತಾ ಇರೋದು. ಟ್ರಂಪ್ ಆಡೋ ಎಲ್ಲ ಮಾತುಗಳಿಗೂ ಮೋದಿ ಅವರ ಕೆಳಗಡೆ ಇರ್ತಕ್ಕಂಥವರೇ ಉತ್ತರ ಕೊಡ್ತಾರೆ. ಅಲ್ಲಿವರೆಗೂ ತಲುಪೋ ಅವಶ್ಯಕತೆನೇ ಇಲ್ಲ. ಇಲ್ಲಿಗೆ ತಂದು ನಿಲ್ಸಿದ್ದಾರೆ ನೋಡಿ ಟ್ರಂಪ್ ರು ಅಮೆರಿಕ ಮತ್ತು ಅದರ ಪ್ರತಿಷ್ಠೆಯನ್ನ. ಇವರ ಅಜೆಂಡಾ ಇಷ್ಟೇ. ಇವರಿಗೆ ಬರಾಕ್ ಒಬಾಮಾ ಯಾವ ರೀತಿ ಶಾಂತಿ ನೊಬೆಲ್ ಪ್ರಶಸ್ತಿ ಗೆದ್ರು, ನಾನು ಅವರಿಗಿಂತ ಏನ್ ಕಡಿಮೆ, ನಾನು ಒಂದ್ ಕೈ ನೋಡೇ ಬಿಡೋಣ, ನೊಬೆಲ್ ಪ್ರಶಸ್ತಿಗೆ ಡೈರೆಕ್ಟ್ ಆಗಿ ಅರ್ಜಿ ಹಾಕಿರೋದು. ಅದಕ್ಕೇನ್ ಬೇಕು? ಪ್ರಪಂಚದಲ್ಲಿ ನಾನು ಶಾಂತಿ ದೂತ, ಶಾಂತಿಯನ್ನು ಕಾಪಾಡಿದವನು, ಸಂಧಿ ಮಾಡಿ ಯುದ್ಧ ನಿಲ್ಲಿಸಿದೆ, ನನಗೆ ನೊಬೆಲ್ ಶಾಂತಿ ಪ್ರಶಸ್ತಿ ಕೊಡಿ, ಇದು ಟ್ರಂಪ್ ರ ಬೇಡಿಕೆ. ಪ್ರಧಾನಿ ಮೋದಿ ಅವರ ಸ್ಟೇಟ್ಮೆಂಟ್ ನ ನೀವು ಗಮನಿಸಿ, ಎಲ್ಲಾದ್ರೂ ಟ್ರಂಪ್ ಹೆಸರು ಹೇಳ್ತಾರಾ? ಇಲ್ಲ. ಅಷ್ಟರ ಮಟ್ಟಿಗೆ ಈ ವ್ಯಕ್ತಿಯನ್ನ ಇಗ್ನೋರ್ ಮಾಡ್ತಾ ಇರೋದು. ಟ್ರೇಡ್ ಡೀಲ್ ಆಗೋದಾದ್ರೆ ನಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ ಮೇಲೆ ಆಗ್ಬೇಕು, ನಮ್ಮವರ ಹಿತಾಸಕ್ತಿಯನ್ನು ಬಲಿ ಕೊಡೋ ಪ್ರಶ್ನೆನೇ ಇಲ್ಲ.
ಅದರಲ್ಲೂ ಹೈನುಗಾರಿಕೆ ಮತ್ತು ಕೃಷಿ ವಿಚಾರದಲ್ಲಿ ಪ್ರಪಂಚದ ಯಾವುದೇ ದೇಶಕ್ಕೂ ನಮ್ಮ ಮಾರ್ಕೆಟ್ಗೆ ಎಂಟ್ರಿ ಕೊಡಲ್ಲ, ಎಂಟ್ರಿ ಬಂದ್. ಡೊನಾಲ್ಡ್ ಟ್ರಂಪ್ ರೇನು ಈ ನಕಲಿ ಹಾಲು, ನಾನ್ ವೆಜ್ ಮಿಲ್ಕ್, ಡ್ರಗ್ಸ್ ನ ಹಸುಗಳಿಗೆ ಕೊಟ್ಟು ಹೆಚ್ಚಿನ ಹಾಲನ್ನು ಕೊಡುವಂತೆ ಮಾಡಿ ಅನ್ಯಾಚುರಲ್ ಆಗಿ ಇವರು ಡೈರಿ ಪ್ರಾಡಕ್ಟ್ಸ್ ನ ಪ್ರೊಡ್ಯೂಸ್ ಮಾಡಿ ಮಾರಾಟ ಮಾಡ್ತಾರೋ ಅದಕ್ಕೆ ಯಾವುದೇ ಎಂಟ್ರಿ ಇಲ್ಲ. ಜಿ ಎಂ ಒ ಸೀಡ್ಸ್ ನ ಭಾರತಕ್ಕೆ ಮಾರ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಜೆನೆಟಿಕಲಿ ಮಾಡಿಫೈಡ್ ಬೀಜಗಳನ್ನ ಭಾರತ ಖರೀದಿ ಮಾಡೋ ಪ್ರಶ್ನೆನೇ ಇಲ್ಲ. ಘಂಟಾಘೋಷವಾಗಿ ಸಾರಿ ಸಾರಿ ಹೇಳ್ತಾ ಇದೆ ಭಾರತ ಇದನ್ನ. ಆದ್ರೂ ಈ ವ್ಯಕ್ತಿ ಮೊಂಡುತನ ಬಿಡ್ತಾ ಇಲ್ಲ. ಐದು ನೂರು ಪರ್ಸೆಂಟ್ ಟಾರಿಫ್ ಹಾಕ್ಬಿಡ್ತೀವಿ ಅನ್ನೋದು, ಭಾರತದ ಎಕಾನಮಿ ಡೆಡ್ ಎಕಾನಮಿ ಅನ್ನೋದು, ಭಾರತದ ಎಕಾನಮಿನ ನಾಶಪಡಿಸ್ಬಿಡ್ತೀವಿ ಅನ್ನೋದು, ಬರೀ ಇಂತಹ ಗಲ್ಲಿ ಪಾಲಿಟಿಕ್ಸ್. ಒಂದಾದ್ರೂ ಹೇಳಿರೋ ಕೆಲಸ ಮಾಡಿ ತೋರ್ಸಿದ್ರಪ್ಪ. ಹೌದು, ಈ ವ್ಯಕ್ತಿ ಆಡೋ ಮಾತಲ್ಲಿ ತೂಕ ಇದೆ ಅನ್ನಬಹುದು. ಯಾವುದೇ ಕಾರಣಕ್ಕೂ ಡೈರಿ ಮತ್ತು ಅಗ್ರಿಕಲ್ಚರ್ ಅಲ್ಲಿ ವಿದೇಶಿ ಹಸ್ತಕ್ಷೇಪನ ಭಾರತ ಸಹಿಸಲ್ಲ. ಅದು ಟ್ರಂಪ್ ಆಗಿರ್ಬಹುದು, ಅಮೆರಿಕ ಆಗಿರ್ಬಹುದು, ಸೂಪರ್ ಪವರ್ ಏನೇ ಆಗಿರಬಹುದು. ಈಗಾಗ್ಲೇ ಪ್ರಚಾರ ಶುರುವಾಗಿದೆ ಭಾರತದಾದ್ಯಂತ. Local, vocal, make in India, Atmanirbhar Bharat, ಸ್ವದೇಶಿ ವಸ್ತುಗಳನ್ನೇ ಕೊಳ್ಳಬೇಕು ಅನ್ನೋ ಆಂದೋಲನ ಶುರುವಾಗೋಗಿದೆ. ಇದನ್ನೇ ಕಾಶಿಯಲ್ಲಿ ನಿಂತು ಪ್ರಧಾನಿ ಮೋದಿ ಹೇಳಿರೋದು. ಇದರ ಡೈರೆಕ್ಟ್ ಟಾರ್ಗೆಟ್ ಅಮೆರಿಕ ಮತ್ತು ಚೈನಾ. ಗಲ್ವಾನ್ ವ್ಯಾಲಿನಲ್ಲಿ ಸ್ಟ್ಯಾಂಡ್ ಆಫ್ ಆಗಿತ್ತಲ್ಲ, ಆಗ ಸಹ ಭಾರತ ಚೈನೀ ವಸ್ತುಗಳನ್ನ ಬಹಿಷ್ಕಾರ ಮಾಡಿತ್ತು. ಅದೇ ರೀತಿ ಈಗ ಅಮೆರಿಕಕ್ಕೂ ಬಿಸಿ ತಟ್ಟೋದಕ್ಕೆ ಶುರುವಾಗಿದೆ. ಟ್ರಂಪ್ ವಿರುದ್ಧ ಅವರದ್ದೇ ಪಕ್ಷದ ನಾಯಕರು ಬಂಡಾಯ ಹೇಳ್ತಾ ಇದ್ದಾರೆ. ನಿಮ್ಮ ಕೈಲಿ ಹಣದುಬ್ಬರ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನೀವು ಎಲ್ಲ ದೇಶಗಳ ಮೇಲೆ ಟಾರಿಫ್ ಆಗ್ತಾ ಇರೋದ್ರಿಂದ ದಿನಬಳಕೆಯ ವಸ್ತುಗಳ ರೇಟ್ ಜಾಸ್ತಿ ಆಗಿದೆ ಅಂತೆಲ್ಲ ಆರೋಪಗಳನ್ನು ಹೊರಿಸಿ ನ್ಯಾಯಾಲಯದಲ್ಲಿ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅಮೆರಿಕದ ಕೋರ್ಟ್ಗಳು ಸಹ ಟ್ರಂಪ್ ರಿಗೆ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾವೆ. ಕ್ಯಾಕ್ರಸಿ ಮಖಕ್ಕೆ ಉಗಿತಾ ಇದ್ದಾರೆ ನ್ಯಾಯಾಧೀಶರುಗಳು ಸಹ. ಈ ವ್ಯಕ್ತಿ ಎಷ್ಟು ಡೇಂಜರಸ್ ನೋಡಿ. ಈ ಹಿಂದೆ ಭಾರತ ಮತ್ತು ಅಮೆರಿಕ, ಭಾರತ ಮತ್ತು ರಷ್ಯಾದ ರೀತಿ ಆಪ್ತ ಮಿತ್ರರಾಗಿಲ್ದೇ ಇದ್ರೂ ದುಶ್ಮನ್ಗಳಂತೂ ಆಗಿರ್ಲಿಲ್ಲ. ಯಾವಾಗ ಟ್ರಂಪ್ ಬಂದ್ರೋ ಭಾರತ ಮತ್ತು ಅಮೆರಿಕ ಭಾರತ ಮತ್ತು ಚೈನಾಕ್ಕಿಂತ, ಭಾರತ ಮತ್ತು ಪಾಕಿಸ್ತಾನಕ್ಕಿಂತ ಒಂದು ಕೈ ಜಾಸ್ತಿ ಏನೋ ಅನ್ನುವಷ್ಟರ ಮಟ್ಟಿಗೆ ದುಶ್ಮನ್ಗಳಾಗಿ ಪರಿವರ್ತನೆಯಾಗಿದ್ದಾವೆ. ಇದರ ಎಲ್ಲ ಕ್ರೆಡಿಟ್ ಮಹಾತ್ಮ ಟ್ರಂಪ್ರಿಗೆ ಸಲ್ಲಬೇಕು. ಈ ವ್ಯಕ್ತಿ ಮತ್ತು ಅಮೆರಿಕಕ್ಕೆ ಪೈಪೋಟಿ ಕೊಡ್ತಾ ಇರೋದು ಚೈನಾ. ಇವರು ಎದುರಿಸಬೇಕಾಗಿರೋದು ಚೈನಾನ. ಆದ್ರೆ ಇವ್ರು ಟಾರ್ಗೆಟ್ ಮಾಡ್ತಾ ಇರೋದು ಭಾರತನ. ಇವರಿಗೆ ಇವರ ಅರ್ಥವ್ಯವಸ್ಥೆಗೆ ಪೈಪೋಟಿ ಕೊಡ್ತಾ ಇರೋದು ಚೈನಾ. ಆದ್ರೆ ಇವರು ಕುಸ್ತಿ ಆಡ್ತಾ ಇರೋದು ಭಾರತದ ಜೊತೆಗೆ. ಇನ್ನು ಮೂರು ಮೂರುವರೆ ವರ್ಷ ಇವರನ್ನ ಸಹಿಸಿಕೊಳ್ಬೇಕಾಗಿದೆ ನೋಡಿ ಅಮೆರಿಕನ್ನರಿಗೆ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.